ಕೋಲ್ಗೇಟ್ನ ಉಪಯೋಗ ಕೇಳಿದರೆ ನೀವೇ ಶಾಕ್ ಆಗ್ತೀರಾ, ಇಷ್ಟೊಂದು ಪ್ರಯೋಜನನ ಅಂತ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ಕೋಲ್ಗೇಟ್ ಪೇಸ್ಟನ್ನು ಯೂಸ್ ಮಾಡಿ ಹೇಗೆ ಎಲ್ಲ ಟಿಪ್ಸ್ಗಳನ್ನು ಮಾಡ್ಕೊಳ್ಬೋದಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಟೈಲ್ಸ್ ಗೋಡೆ ಮೂಲೆಗಳು, ಅಡುಗೆ ಮೂಲೆ ಆಗಿರ್ಬೋದು, ಹಾಗೆ ಹಾಲ್ ಮೂಲೆ ಆಗಿರ್ಬೋದು, ಅಂತಲ್ಲಿ ಸ್ವಲ್ಪ ಗಲೀಜು ಜಾಸ್ತಿ ಆಗಿರುತ್ತೆ. ಅಂದರೆ ಟೈಲ್ಸ್ ಸಂದಿಲೆಲ್ಲ ಹೋಗಿ ಧೂಳೆಲ್ಲ ಕಟ್ಕೊಂಡು ಬಿಡುತ್ತೆ. ಅಂಥ ಧೂಳನ್ನು ಈ ರೀತಿ ಕ್ಲೀನ್ ಮಾಡಿ ಕೋಲ್ಗೇಟ್ ಪೇಸ್ಟನ್ನು ನೋಡಿ ಆ ಮೂಲೆಗೆ ಹಚ್ಚಿ ಈ ಥರ ಒಂದು ಬ್ರಷ್ ತೊಗೊಳ್ಳಿ, ವೇಸ್ಟ್ ಆಗಿರುವ ಬ್ರಷ್, ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಿ ಈ ಥರ ಸ್ವಲ್ಪ ಹೊತ್ತು ಉಜ್ಜಿದ್ರೆ ಸಾಕಾಗುತ್ತೆ. ಎಂಥದೇ ಕರೆ ಕಟ್ಕೊಂಡಿರುವ ಕೊಳೆಯಾಗಿದ್ದರೂ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಈ ಬಿಳಿ ಟೈಲ್ಸಲ್ಲಿ ಈ ಥರ ಕರೆ ಕಟ್ಕೊಂಡ್ರೆ ಅಸಹ್ಯವಾಗಿ ಕಾಣುತ್ತೆ ನೋಡಿ. ಅವಾಗವಾಗ ನೋಡಿ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಬ್ರಷಲ್ಲಿ ಉಜ್ಜುತ್ತಾ ಬಂದರೆ ಕೊಳೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಸೋಪಿನ ಪೌಡರ್ ಮತ್ತು ಬೇರೆ ಲಿಕ್ವಿಡ್ಗಿಂತ ಈ ಒಂದು ಕೋಲ್ಗೇಟ್ ಪೇಸ್ಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇಂಥ ಕಲೆಗಳನ್ನು ತೆಗೆಯೋಲಿಕ್ಕೆ. ನೋಡ್ತಾ ಇರ್ಬೋದು ನೀವು, ಒಂದು ಬಟ್ಟೆಯಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಎಷ್ಟು ನೀಟಾಗಿದೆ ಅಂತ. ಬಿಳಿ ಟೈಲ್ಸ್ ಮೇಲೆ ಏನಾದರೂ ಜಾಸ್ತಿ ಕಲೆಗಳೇನಾದರೂ ಕೂತಿದ್ರೆ ಈ ರೀತಿಯಾಗಿ ಉಜ್ಜಿ ನೀವು ತೆಗಿಬೋದು. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಗೋಡೆಗೆ ಬಿಳಿ ಗೋಡೆ ಆಗಿರ್ಬೋದು, ಬಣ್ಣದ ಗೋಡೆ ಆಗಿರ್ಬೋದು, ಅಲ್ಲಿ ನಾವು ಒಂದು ಏನಾದರೂ ಮಕ್ಕಳು ಪೆನ್ನಲ್ಲಿ ಬರೆದಾಗ ಗಲೀಜಾಗುತ್ತಲ್ಲ, ಈ ಸಮಸ್ಯೆ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಜಾಸ್ತಿನೇ ಇರುತ್ತೆ. ಈ ರೀತಿ ಕಲೆನ ತೆಗಿಬೋದು ನೋಡಿ. ನೋಡಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಬ್ರಷಿನಿಂದ ಈ ಥರ ಚೆನ್ನಾಗಿ ಉಜ್ಕೊಳ್ಬೇಕು. ಎಲ್ಲಿ ಪೆನ್ ಬರೆದಿರ್ತೀರೋ ಅಲ್ಲಿ ನೀವು ನೀಟಾಗಿ ಉಜ್ಕೊಂಡು ಬಿಡಬೇಕು. ಇದು ನೀವು ಬೇರೆ ಬ್ರಷ್ಗಿಂತ ಈ ಥರ ಹಲ್ಲುಜ್ಜೋ ಬ್ರಷಿನಿಂದ ನೀವು ಉಜ್ಜಿದಾಗ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಪೆನ್ನಿನ ಒಂದು ಮಾರ್ಕ್ ಏನಿತ್ತು ಅದೆಲ್ಲ ಕ್ಲೀನ್ ಆಗ್ತಾ ಇದೆ. ನಂತರ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಕೋಲ್ಗೇಟ್ ಪೇಸ್ಟಿನ ಎಷ್ಟೊಂದು ಉಪಯೋಗ ಇದೆ ನೋಡಿ. ಬನ್ನಿ ಇನ್ನೊಂದು ಉಪಯೋಗ ನೋಡ್ಕೊಂಬರೋಣ. ಸ್ವಿಚ್ ಬೋರ್ಡು ಕ್ಲೀನ್ ಮಾಡುವುದು ತುಂಬ ಕಷ್ಟ, ಮತ್ತು ಇದಕ್ಕೆ ಬೇರೆ ಬೇರೆ ಲಿಕ್ವಿಡ್ ಹಾಕೋಕ್ಕಿಂತ ಈ ರೀತಿ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಮೊದಲು ಒಂದು ಕಾಟನ್ ಬಟ್ಟೆಯಲ್ಲಿ ಉಜ್ಜಿಬಿಡಿ. ನೋಡಿ, ನಮ್ಮ ಸ್ವಿಚ್ ಬೋರ್ಡಲ್ಲಿ ಒಂದು ಕವರ್ ಥರ ಇದೆ ಮೇಲೆ, ಸ್ವಲ್ಪ ಸ್ವಲ್ಪ ತಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬ್ರಷ್ಷಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಮತ್ತು ಸ್ವಲ್ಪ ನೀರನ್ನು ಹಚ್ಚಿ ಈ ಥರ ನೋಡಿ, ಎಲ್ಲಿ ಸಂಧಿ ಸಂಧಿ ಇರುತ್ತೋ ಅಲ್ಲಿ ನೀಟಾಗಿ ಬ್ರಷಿಂದ ಈ ಥರ ಸ್ವಲ್ಪ ಹೊತ್ತು ಮಾಡಿದರೆ ಸಾಕು, ಈ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ತುಂಬ ಚೆನ್ನಾಗಿ ಇದರಲ್ಲಿರೋ ಜಿಡ್ಡು ಏನಿತ್ತು ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಈ ಕೋಲ್ಗೇಟ್ ಪೇಸ್ಟಿಗಂತೂ ಚೆನ್ನಾಗಿ ವರ್ಕ್ ಆಗುತ್ತೆ.
ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡ್ಕೊಳ್ಳುವಾಗ ಮೇನ್ ಸ್ವಿಚ್ಚನ್ನು ಆಫ್ ಮಾಡಿರಬೇಕು. ಆಫ್ ಮಾಡಾದಮೇಲೆ ನಾವು ಈ ಥರ ಕ್ಲೀನ್ ಮಾಡ್ಕೊಳ್ಬೋದು. ಒಂದು 5 ನಿಮಿಷನೂ ಬೇಕಾಗಲ್ಲ. ನೀಟಾಗಿ ನೋಡಿ ಈ ಬ್ರಷಲ್ಲಿ ಚೆನ್ನಾಗಿ ಉಜ್ಬೋದು. ಮತ್ತು ಈ ಮೇಲೆ ಈಗ ನಾವು ಸ್ವಿಚ್ ಬೋರ್ಡ್ ಮೇಲೆ ಈ ಬಿಳಿ ಟೈಲ್ಸ್ ಎಲ್ಲ ಆದರೆ ಕೊಳೆಗಳೆಲ್ಲ ಕಟ್ಕೊಂಡಿರುತ್ತೆ ನೋಡಿ, ಅಂಥ ಒಂದು ಕೊಳೆಗಳನ್ನು ಕೂಡ ಈ ಬ್ರಷಿನಿಂದ ನೀಟಾಗಿ ಕ್ಲೀನ್ ಮಾಡ್ಬೋದು. ನೋಡಿ ಇವಾಗ ಮೇಲೇನಿತ್ತು ಜಿಡ್ಡು ಅದೆಲ್ಲ ಹೋಗಿದೆ. ಇವಾಗ ಗೋಡೆ ಮೇಲೆ ಮತ್ತು ಆ ಒಂದು ಲೈನ್ಸ್ ಇರುತ್ತಲ್ಲ, ಆ ಲೈನ್ಸಲ್ಲಿ ಕಟ್ಕೊಂಡಿರೋದು ಕೂಡ ನೀಟಾಗಿ ಕ್ಲೀನ್ ಆಗಿದೆ. ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಇಷ್ಟು ನೀಟಾಗುತ್ತೆ ನೋಡಿ. ಸ್ವಿಚ್ ಬೋರ್ಡ್ನಲ್ಲಿ ಇದ್ದಿರುವ ಜಿಡ್ಡಿನ ಅಂಶ ಎಲ್ಲ ಹೋಗಿದೆ. ನೋಡಿದ್ರಲ್ಲ, ಈ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಬಿಳಿ ಟೈಲ್ಸನ್ನು ಕ್ಲೀನ್ ಮಾಡ್ಬೋದು. ಈ ಕೋಲ್ಗೇಟ್ ಪೇಸ್ಟಿನಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ನಿಮಗೆ ಈ ಟಿಪ್ಸ್ ಇಷ್ಟ ಆದರೆ ಮತ್ತೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಕೋಲ್ಗೇಟಿನ ಇನ್ನೊಂದು ಟಿಪ್ಸನ್ನು ನೋಡ್ಕೊಂಬರೋಣ. ದೋಸೆ ತವಗಳನ್ನು ಅಥವಾ ನಾವು ಒಂದು 3-4 ತವಗಳನ್ನು ಇಟ್ಕೊಂಡಿರ್ತೀವಿ, ದೋಸೆ ಮಾಡೋಕ್ಕೊಂದು, ಚಪಾತಿ ಮಾಡೋಕ್ಕೊಂದು, ಹಾಗೆ ಮೀನು ಫ್ರೈ ಮಾಡೋಕ್ಕೆ ಅಂತ. ಮೀನು ಫ್ರೈ ಮಾಡಿರುವ ತವ ತುಂಬ ಸ್ಮೆಲ್ ಬಂದಿರುತ್ತೆ ನೋಡಿ, ಅಂಥ ತವಗಳನ್ನು ಹೀಗೆ ಕ್ಲೀನ್ ಮಾಡಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ, ಹಂಚು ಚೆನ್ನಾಗಿ ಕಾದಿರಬೇಕು. ಕಾದ ತಕ್ಷಣ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಈ ರೀತಿ ಒಂದು ರೌಂಡ್ ಉಜ್ಜಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವ ಸ್ಮೆಲ್ಲಿನ ಅಂಶ ಹೊರಟೋಗುತ್ತೆ, ಜಿಡ್ಡಿನ ಅಂಶ ಹೊರಟೋಗುತ್ತೆ. ಮತ್ತು ಏನಾದರೂ ತವದಲ್ಲಿ ಏನಾದರೂ ದಪ್ಪವಾಗಿ ಈ ಒಂದು ದೋಸೆ ಮಾಡಿ ಮಾಡಿ ಏನಾದರೂ ಹಿಟ್ಕೊಂಡಿದ್ರೆ ಅದು ಕೂಡ ಕ್ಲೀನ್ ಆಗುತ್ತೆ. ತವದ ಮೇಲೆ ಆಮ್ಲೆಟ್ ಹಾಕೋದಾದರೆ ಅದು ಕೂಡ ಸ್ಮೆಲ್ಲೆಲ್ಲ ಇರಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನಂತರ ನೀರಲ್ಲಿ ತೊಳೆದು ಒಂದು ಬ್ರಷ್ನಿಂದ ಉಜ್ಜಿಬಿಟ್ರೆ ನೀಟಾಗುತ್ತೆ ದೋಸೆ ತವ. ಬನ್ನಿ ನೆಕ್ಸ್ಟ್ ಕೋಲ್ಗೇಟಿನ ಒಂದು ಐಡಿಯಾ ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ ನೋಡಿ. ಇದಕ್ಕೆ ಒಂದು ಅರ್ಧ ಚಮಚದ ಆಗುವಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ರೆಡ್ ಪೇಸ್ಟ್ ಇದ್ದರೂ ಪರವಾಗಿಲ್ಲ, ಕೋಲ್ಗೇಟ್ ಬರೀ 20 ರೂಪಾಯಿ ಕೋಲ್ಗೇಟ್ ಪೇಸ್ಟ್ ತಂದಿದ್ರೆ ಎಷ್ಟು ದಿನ ನೀವು ಕ್ಲೀನಿಂಗಾಗಿ ಯೂಸ್ ಮಾಡ್ಬೋದು ಅದನ್ನು. ನೋಡಿ ಇವಾಗ ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಈ ಲಿಕ್ವಿಡ್ ತುಂಬ ಚೆನ್ನಾಗಿರುತ್ತೆ ಕ್ಲೀನ್ ಮಾಡೋಕ್ಕೆ. ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ 2ರಿಂದ 3 ದಿನವರೆಗೂ ನಿಮಗೆ ಈ ಸ್ಪ್ರೈ ಆಗುತ್ತೆ. ನೋಡಿ ಅರ್ಧ ಚಮಚ ಮಾತ್ರ ನಾನು ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಈ ಒಂದು ಜಿರ್ಲೆಗಳು ಬರೋ ಒಂದು ಜಾಗದಲ್ಲಿ ಮತ್ತು ಈ ಕೌಂಟ್ರ್ ಟಾಪ್ ಹತ್ರ ಮತ್ತು ಗ್ಯಾಸ್ ಕೆಳಗಡೆ ಇಲ್ಲಿ ಇದನ್ನು ಈ ಸ್ಪ್ರೈ ಮಾಡಿ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಜಿರ್ಲೆಗಳು ಬರಲ್ಲ ಇದ್ರ ಸ್ಮೆಲ್ಲಿಗೆ. ಹಾಗೆ ಈ ಒಂದು ಸ್ಟವ್ ಮೇಲೆ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಹಾಗೆ ಈ ಕೆಳಗಡೆ ಗ್ಯಾಸ್ ಕೆಳಗಡೆ ಆಗಿರ್ಬೋದು, ಎಲ್ಲ ಕಡೆನೂ ಇದನ್ನು ಸ್ಪ್ರೈ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಡಿ. ಇದನ್ನು ರಾತ್ರಿ ಊಟ ಆದಮೇಲೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡುವಾಗ ಈ ಒಂದು ಲಿಕ್ವಿಡನ್ನು ಮಾಡಿ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡ್ರೆ ಒಂದು ಜಿರಳೆ ಮರಿ ಜಿರಳೆಗಳು ಕೂಡ ಓಡಾಡೋದಿಲ್ಲ, ನೀಟಾಗಿರುತ್ತೆ ಅಡುಗೆ ಮನೆ. ಒಂದು ಸಣ್ಣ ನೊರ್ಜೆ ಕೂಡ ಬರಲ್ಲ ನಾವು ಈ ಒಂದು ಕೋಲ್ಗೇಟ್ ಪೇಸ್ಟಿನ ಸ್ಮೆಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ ಈ ಲಿಕ್ವಿಡ್. ಸಿಂಪಲ್ ಆಗಿರುವ ಲಿಕ್ವಿಡ್, ಜಾಸ್ತಿ ಖರ್ಚಿಲ್ದಿರುವ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಲಿಕ್ವಿಡನ್ನು ತಯಾರು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಅಡುಗೆ ಮನೆ ಮತ್ತು ಈ ವಾಶ್ ಬೇಷನ್ ಇರುತ್ತಲ್ಲ ಕೆಳಗಡೆ ವಾಶ್ ಬೇಷನ್ ಕೆಳಗಡೆ ಪೈಪಲ್ಲಿ ನೀರು ಹೋಗೋ ಜಾಗದಲ್ಲಿ ಕೂಡ ನಾವು ಈ ಕ್ಲೀನ್ ಮಾಡ್ಕೊಳ್ಬೋದು. ನಂತರ ಇನ್ನೊಂದು ಸ್ವಲ್ಪ ಲಿಕ್ವಿಡ್ ತೆಗೆದು ನೋಡಿ ವಾಶ್ ಬೇಷನ್ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮೇಲೆ ಸ್ವಲ್ಪ ಲಿಕ್ವಿಡನ್ನು ನಾನು ಹಾಕ್ಕೊಂಡಿದ್ದೀನಿ. ನಾವು ಉಜ್ಜೋದೇ ಬೇಡ ನೋಡಿ, ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ ಸಾಕು, ಕ್ಲೀನಾಗುತ್ತೆ. ಎಷ್ಟು ನೀಟಾಗಿದೆ ನೋಡಿ. ಸ್ಟೀಲ್ದು ವಾಶ್ ಬೇಷನ್ ಆಗಿರೋದ್ರಿಂದ ಸ್ವಲ್ಪ ಆ ಲಿಕ್ವಿಡನ್ನು ಹಾಕಿದರೆ ಎಷ್ಟು ಚೆನ್ನಾಗಿ ಹೊಳಿತಾ ಇರುತ್ತೆ. ಎಷ್ಟು ಸಿಂಪಲ್ ಆಗಿರೋ ಲಿಕ್ವಿಡ್ ಅಲ್ವಾ? ಟ್ರೈ ಮಾಡಿ ನೋಡಿ ಈ ಕೋಲ್ಗೇಟ್ ಪೇಸ್ಟಿನ ಲಿಕ್ವಿಡನ್ನು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸ್ವಲ್ಪ ಹಾಳಾಗಿರುವ ನಿಂಬೆಹಣ್ಣಿನ ಹೋಳನ್ನು ತೊಗೊಂಡಿದ್ದೀನಿ ನೋಡಿ, ಅದೊಂದು ಅರ್ಧ ಹೋಳು ತೊಗೊಂಡಿದ್ದೀನಿ. ಅದರ ಮಧ್ಯದಲ್ಲಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಈ ನಿಂಬೆಹಣ್ಣಿನ ಸುತ್ತ ಈ ಥರ ಹಚ್ಬಿಡಿ. ಕೋಲ್ಗೇಟ್ ಪೇಸ್ಟ್ ಹಚ್ಚಿರುವ ನಿಂಬೆಹಣ್ಣಿನ ಹೋಳನ್ನು ವಾಷಿಂಗ್ ಮಿಷನ್ಗೆ ಹಾಕೋಣ. ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ನೀವು ವಾರಕ್ಕೆ ಒಂದು ಸಲ, 15 ದಿವಸಕ್ಕೊಂದ್ಸಲ ವಾಷಿಂಗ್ ಮಿಷನ್ನ ಕ್ಲೀನ್ ಮಾಡ್ತೀರಾ ನೋಡಿ. ಅಂಥ ಸಮಯದಲ್ಲಿ ಈ ಒಂದು ನಿಂಬೆಹಣ್ಣಿನ ಹೋಳು ಮತ್ತು ಪೇಸ್ಟನ್ನು ಹಾಕಿ ಈ ರೀತಿ ಇಟ್ಟು ನಂತರ ನೀವು ನೀರನ್ನು ಆನ್ ಮಾಡಬೇಕು. ಮತ್ತು ವಾಷಿಂಗ್ ಮಿಷನ್ ಕ್ಲೀನ್ ಮಾಡುವ ಪೌಡರ್ ಕೂಡ ನೀವು ಹಾಗೆ ಹಾಕಿ ಕ್ಲೀನ್ ಮಾಡ್ಬೋದು. ಅದಿಲ್ಲ ಅಂದರೆ ಈ ಐಡಿಯಾ ಮಾಡ್ಬೋದು. ಕೋಲ್ಗೇಟ್ ಪೇಸ್ಟ್ ಮತ್ತು ನಿಂಬೆಹಣ್ಣು ಹಾಕಿರೋದ್ರಿಂದ ವಾಷಿಂಗ್ ಮಿಷನ್ ಒಂದು ಬ್ಯಾಡ್ ಸ್ಮೆಲ್ ಅಂತ ಬರೋದಿಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಹುಳಿ ಅಂಶ ಮತ್ತು ಕೋಲ್ಗೇಟ್ ಪೇಸ್ಟ್ ಇರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಬಟ್ಟೆ ಎಲ್ಲ ತೊಳೆದು ಆದಮೇಲೆ ಈ ಒಂದು ಐಡಿಯಾ ಮಾಡಿ ವಾಷಿಂಗ್ ಮಿಷನನ್ನು ಕ್ಲೀನ್ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ಹೀಗೆ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಕೋಲ್ಗೇಟ್ ಪೇಸ್ಟಿನ ಈ ಅದ್ಭುತವಾದ ಸಿಂಪಲ್ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.